ನಿನ್ನೆ ನೆನ್ಸಿದ್ರೆ ಇವತ್ತು ಒಣಗಿಸಿ ಸಂಜೆ ಮುಂದೆ ಇದ್ರಾಗ ಬಿಸು ಕಲ್ನ್ಯಾಗ ಒಡ್ಯಾಕ್ ಬರ್ತಿತ್ತು. ನೀನು ನಾನು ಹಂಗೆ ಮರೆತು ಬಿಟ್ಟು ನೋಡು, ಬಿಸಿನೀರಾಗ ಹಾಕೇನಿ. ಒಟ್ಟು ಬಿಸಿನೀರಾಗ ನೆನದು ಅಂದ್ರೆ ಬಿಸಿಲಿಗೆ ಒಣಾಕಿ ಒಟ್ಟು ಒಣಗಿಸಿ ನಾಳೆ ಏನು ನಾಡ್ದಲ್ಲ ಹುಣಿವಿ ಇದನ್ನು ಮಾಡ್ಬೇಕು, ಬ್ಯಾಳಿಗೆ ಅದು ಹಾಕ್ಬೇಕು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಕಡಲೆನ ಹಾಕಕತ್ತಿದ್ದೆ ರೀ. ನಾಳೆ ಬರ್ತಾ ಹುಣ್ಣಿಮೆ ಐತಲ್ರಿ, ಹಾಗಾಗಿ ಹೊಸ ಕಡ್ಲಿ ಏನು ಬಂದಿರ್ತಾವಲ್ರಿ, ಅವನ್ನ ಒಂದು ಸ್ವಲ್ಪ ಇದಕ್ಕೆ ಕಡ್ಬಿನ ಪೂರ್ತಕ್ಕೆ ರೀ ಪಡ್ಲಿಗೆ ತುಂಬಿಸೋದಿರ್ತೈತಲ್ರಿ ಇವತ್ತು. ಎಲ್ಲಮ್ಮನ ಗುಡ್ಡಕ್ಕೆ ಹೋಗುವವ್ರಿಗೆ ಗೊತ್ತಿರ್ತೈತೆ ನೋಡ್ರಿ ಅದು. ಹಾಗಾಗಿ ಒಂದ್ ಸ್ವಲ್ಪ ಬಿಸಿನೀರಾಗ ಹೊಸ ಕಡಲೆ ಅಲ್ರಿ, ಬಿಸಿನೀರಾಗ ನೆನೆಸ್ಬೇಕ್ರಿ. ಹಾಗಾಗಿ ಬ್ಯಾಳಿ ಪೂರ್ತಕ ಒಂದು ಗ್ಲಾಸ್ನಷ್ಟು ನೆನಾಕೇನ್ರಿ ಈಗ, ಮತ್ತೆ ಒಡ್ಕೋತೀವ್ರಿ ಮುಂದೆ. ಹಾಗಾಗಿ ಇವತ್ತು ಬಿಸಿಲಿಗೆ ಒಣಗಿಸ್ಬೇಕ್ರಿ. ಇವತ್ತು ಬಿಸಿಲಿಗೆ ಒಣಗಿಸಿ ಒಡ್ಕೋಬೇಕು ನೋಡ್ರಿ ನಾಳೆಗೆ ಹುಣ್ಣಿಮೆಗೆ. ಹಾಗಾಗಿ ನೆನ್ಸಾಕತ್ತಿದ್ದೆ. ಯಾರೆಲ್ಲ ಕಮೆಂಟ್ ಮಾಡಿರಲ್ರಿ ಎಲ್ಲರಿಗೂ ವಿಶ್ ನಾನು ಕತೆ ಎಂಡಿಗೆ ಹಾಕಿರ್ತೇನೆ ರೀ. ಅಲ್ಲೇ ನಿಮ್ಮ ಹೆಸರುಗಳನ್ನು ನೀವು ನೋಡ್ರಿ, ನಿಮ್ಮ ವಿಷಯಗಳನ್ನು ರೀ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಲೈಕ್ಸ್ ಕೊಡ್ರಿ. ಯಾರು ಸಬ್ಸ್ಕ್ರೈಬ್ ಆಗಿದೆ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಲ್ಲೇ ಇರಲ್ಲ ಇದು ಕಡ್ಲಿ ಪುಟ್ಟಿ ನೆನಿಲಿ ನೆನದ ಮ್ಯಾಲೆ ಆಮೇಲೆ ಬಿಸಿಲಿಗೆ ಹಾಕಕ್ಕೆ ಬರ್ತೈತಿ. ರಾಗಿ ದೋಸೆ ಮಾಡಕ್ಕೆ ಗೋಧಿ ಹಿಟ್ಟು ಒಟ್ಟು ರಾಗಿ ಹಿಟ್ಟು ನೆನೆಸಿಟ್ಟಿದ್ನಾಗಲ್ಲಿ ಕಲಿಸಿ ನೆನೆದೈತಿ. ಒಟ್ಟು ಬಟ್ಟಿಗೆರೆ ಚಟ್ನಿ ಮಾಡ್ತೇನೆ, ಬಡ ಬಡ ಬಟ್ಟಿಗೆರೆ ಚಟ್ನಿ ಮಾಡಿ ಹಿಂದಗಡೆ ದೋಸೆ ಕೊಡ್ತೇನೆ ಒಬ್ಬೊಬ್ಬರಿಗೆ. ಅಕ್ಕಿ ಇವತ್ತು ಅನ್ನ ಮಾಡಲ್ಲ, ಡಬ್ಬಿಗೆ ಅನ್ನ ಮಾಡಿ ಕಟ್ಟೈತಿ. ಇವತ್ತೇನೋ ಹೊಲದಾಗ ಕೆಲಸ ಇಲ್ಲ, ಮಧ್ಯಾಹ್ನ ಬರ್ತೇನೆ ಅಂದ್ರೆ ಅವಾಗ ಅವ್ರಿಗೆ ಬಿಸಿ ರೊಟ್ಟಿ ಮಾಡಿಕೊಟ್ಟಾತ್ರ ಗಂಡು ಮಕ್ಳಿಗೆ ಬಂದ್ಮೇಲೆ. ಆಕೆ ಲಕ್ಷ್ಮಿ ದೋಸೆ ಮತ್ತು ಎಲ್ಲಿ ಕಟ್ಟೋದು ಬಿಡು ಆರ್ತಾವ ಅಂತೇಳಿ ಒಟ್ಟು ಅನ್ನ ಮಾಡೈತಿ, ಪಲಾವು ಒಯ್ವಲ್ಲಕಿ. ರಾಗಿ ದೋಸೆ ಮಾಡಾಕತ್ತಿದ್ನಿ ರೀ. ರಾಗಿ ದೋಸೆಗೆ ನಾನು ಒಂದು ಗ್ಲಾಸ್ ರಾಗಿ ಹಿಟ್ಟು ಒಂದು ಗ್ಲಾಸ್ ಗೋಧಿ ಹಿಟ್ಟು ಹಾಕೇನಿ ರೀ. ನಾ ಮೈದಾ ಹಿಟ್ಟು ಅದೇನು ಹಾಕೋದಿಲ್ಲ ರೀ. ನೀವು ಬೇಕಾದ್ರೆ ಅಕ್ಕಿ ಹಿಟ್ಟು ಹಾಕೋರಿ, ನಾವು ಅಕ್ಕಿ ಹಿಟ್ಟು ಹಾಕಿಲ್ಲ ರೀ, ಬರೀ ಗೋಧಿ ಹಿಟ್ಟು ರಾಗಿ ಹಿಟ್ಟು ರೀ. ಕಲಿಸಿಟ್ಟಿದ್ದೆ ರೀ. ಒಟ್ಟು ಒಣ ಹಿಟ್ಟು ಹಾಕಿ ಉಪ್ಪದ ಹಾಕಿ ಕಲಿಸಿಟ್ಟಿದ್ನಿ ರೀ. ನಾವು ಇದ್ರಾಗ ಬೆಟಗೇರಿ ಚಟ್ನಿ ಮಾಡೀವಿ ರೀ. ಈಗ ಒಬ್ಬೊಬ್ಬರಿಗೆ ಆಲೂಗಡ್ಡೆ ಪಲ್ಯ ಮಾಡೋದ್ರಿಂದ ವಾತರಿ ಮತ್ತು ಒಂಚೂರು ಹೊಟ್ಟಿಗೆ ಒಂಥರ ಗ್ಯಾಸ್ ಆದಂಗೆ ಆಕತ್ತೆ ಅಂತೇಳಿ ಹೆಚ್ಚಾನೆಚ್ಚು ನಾವು ಏನು ಮಾಡ್ತೀವಿ ರೀ, ನಮ್ಮ ಈ ನಮ್ಮ ಕಡೆ ಎಲ್ಲ ನಮ್ಮ ಮನೆ ಒಳಗೆ ರೀ ನಾವು ಬೆಟಗೇರಿ ಚಟ್ನಿನ ಮಾಡ್ತೀವಿ ರೀ. ಬೆಟಗೇರಿ ಚಟ್ನಿ ಏನು ಬಾ ಒಂದು ಐದು ನಿಮಿಷ ನೀವು ಮಾಡ್ಕೊಬೋದು ರೀ. ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಚಟಪಟ ಅಂದ್ಮೇಲೆ ರೀ ಒಂದಿಟ್ಟು ಹಿಂಗೆ ಹಾಕ್ರಿ. ಮತ್ತು ಸಣ್ಣಗೆ ಹಚ್ಬೇಕು ರೀ ಉಳ್ಳಾಗಡ್ಡಿ. ಸಣ್ಣಗೆ ಹೆಚ್ಚಿದ ಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಬೆಂದ ಮೇಲೆ ರೀ ಹೆಚ್ಚಿದ್ದು ಮೆಣ್ಸಿನ್ಕಾಯಿ ಹಾಕ್ಬೇಕು ರೀ. ಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಬೇಯ್ಬೇಕು ರೀ. ಬೆಂದ ನಂತರ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬೇಕು ರೀ, ಸ್ವಲ್ಪ ಸಕ್ಕರೆ ಹಾಕ್ಬೇಕು ರೀ. ಆಮೇಲೆ ಟೊಮೆಟೊ ಹಾಕ್ಬೇಕು ರೀ. ಟೊಮೆಟೊ ಹಾಕಿ ಒಟ್ಟು ನೀರು ಹಾಕ್ಬಾರ್ದು ರೀ. ಎಲ್ಲ ಹುಳಿನ ಚಂದಂಗೆ ಹಬಿ ಒಳಗೆ ಬೇಯಿಸ್ಬೇಕು ರೀ. ಆನಂತರ ಅದು ಆರಿದ ಮೇಲೆ ರೀ ಪುಟಾಣಿ ಹಿಟ್ಟು ಕಲಿಸಿ ಹಾಕ್ಬೇಕು ರೀ ಅದಕ್ಕೆ. ಮತ್ತು ಸ್ವಲ್ಪ ಕೊತ್ತಂಬರಿ ಹೆಚ್ಚಿ ಹಾಕ್ಬಿಟ್ರೆ ಬೆಟಗೇರಿ ಚಟ್ನಿ ತಯಾರಾಕತ್ರಿ. ಒಬ್ಬೊಬ್ರು ಬೆಟಗೇರಿ ಚಟ್ನಿ ಮಾಡೋರು ಏನು ಮಾಡ್ತಾರೆ ರೀ, ಇದನ್ನು ಟೊಮೆಟೊ ಹಾಕ್ಲಾರ್ದ ರೀ ಮೊಸರು ಏನು ಇರ್ತೈತಲ್ಲ ರೀ ಕಡದು ಹಾಗೂ ಹಾಕ್ತಾರೆ ರೀ. ಹಾಗೆ ಆ ರೀತಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ಆ ರೀತಿನೂ ನಿಮ್ಗೆ ತೋರಿಸ್ತೇನೆ ರೀ. ಈಗ ಬರ್ರಿ ರಾಗಿ ದೋಸೆ ಹಾಕೊಡ್ತೇನೆ ರೀ ಎಲ್ಲರಿಗೂ. ರಾಗಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗ ಕಲಸ್ಕೊರಿ. ಏನು ದೋಸೆ ಚಮಚ ಇರ್ತೈತಲ್ರಿ, ಅದರಲ್ಲೇ ಒಂದು ಎರಡು ಚಮಚ ಹಾಕಿ ತೀಡ್ರಿ. ತೀಡಿದ್ರು ಬರ್ತೈತ್ರಿ, ಇಲ್ಲ ನಾವು ತೀಡಾಕೊಲ್ಲೆ ಅಂತಂದ್ರೆ ಸ್ವಲ್ಪ ನೀರು ಕಲಿಸಿನೂ ಹಾಕ್ಬೋದು ರೀ. ಈಗ ಸ್ವಲ್ಪ ಬೆಂದತ್ರಿ ಇದು. ಬೆಂದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಹೊಳಿಸಿ ಹಾಕ್ತೇನೆ ರೀ. ಈಗ
ಹಾಕಾಕತ್ತೀನಕ್ಕ ದೋಸೆನ? ಹಂಗಾರ ಲಕ್ಷ್ಮಿ ಏ ತಲೆ ಬಾಚಿ ಬರ್ತೇನೆ ನೋಡಕ್ಕ. ಹಂಗಾರ ನೀ ಹಾಕಕ್ಕ, ಆಕಿ ತಲೆ ಬಾಚ್ ಅನ್ಲಕ್ಕ ಬಾಚಿ ಬರ್ತೇನೆ.
ಹ್ಞೂ ಆತು, ಬಾಚ್ ಬಾಕಿ ತಲೆ ಹಂಗಾರ ನಾನು ದೋಸೆ ಕೊಡ್ತೇನೆ, ಕಳಿಸ್ಬಾಕಿನ ತಲೆ ಬಾಚಿ ಬಾಚ್ಕೊಂಡ್ಮೇಲೆ ಅನ್ನಾರ್ದ ಜಳಕಾತನ ನಾಷ್ಟ ಕೊಡ್ತಿದ್ದೆ ಅವ್ರಿಗೂ.
ಹ್ಞೂ ಅಕ್ಕ, ಹೋಗ್ಯಾರಕ್ಕ ಜಾಗಕ್ಕ. ಅವ್ರು ಬಂದ್ಮೇಲೆ ಹಾಕಿ ಕೊಡ್ತೇನೆ ತೋಕ. ಮೊದ್ಲಕ್ಕೆ ಲಕ್ಷ್ಮಿ ಶಾಲೆಗೆ ಹೋಗೋಕೆ ಆಕಿದ್ ನಾಷ್ಟ ಅಲ್ಲಕ್ಕ, ಆದ್ಮೇಲೆ ಅವ್ರಿಗೆ ಹಾಕಿ ಕೊಡೋಣಂತಕ್ಕ.
ನೀಲ ಒಂದಿಟ್ಟ ತಲೆ ಬಾಚ್ ಬಂದು ದಬ್ಬಿಗೆ ಪಲಾವ್ ಮಾಡಿಟ್ಟೇನ್ವ, ಆಕಿಗೆ ಒಂದಿಟ್ಟ ಹಾಕಿ ಕೊಡುವಟ. ದಬ್ಬ್ಯಾಗ ಒಂಚೂರು ಬಾಯಿ ತೆಗೆದು ಆರಿಡು, ಹೋಗು ಮುಂದೆ ಒಯ್ತಾಕಿ.
ಹ್ಞೂ ಅಕ್ಕ, ಆತ ಅಕ್ಕ, ಇನ್ನೂ ಹೋಗೋದು ಲೇಟ್ ಅಲ್ಲ ಅಕ್ಕ, ಒಂಬತ್ತುವರೆಗೆ ಹೋಗ್ಕಾಕಿ.
ಹ್ಞೂ ಒಂಬತ್ತುವರೆಗೆ ಹೊಕ್ಕತ್ತವ ಹಂಗಾರ.
ಹ್ಞೂ ಬಂತಡಿ ಅಕ್ಕ, ತಲೆ ಬಾಚಿ ಬರ್ತೇನೆ.
ನೀ ಹಚ್ಚುವ ಆಕಿಗೆ ಹಂಗ ಆಕಿ ನಿನ್ನ ಹಚ್ಕೊಂಡೆ ನೀ ಹೊಲ್ಸಿಗ ಅಂತಾಳ, ಒಟ್ಟು ಬೆದರಿಸಿ ಹಚ್ಚುವ ಆಕಿಗೆ ನೀನು.
ಹ್ಞೂ ಅಕ್ಕ, ಹಚ್ತೇನೆ.
ಇನ್ನು ತಲೆ ಬಾಚ್ಕೋದ ಆತ ಏನಿಲ್ಲಿಕ್ಕಿದೆ.
ಅವ್ವ ನಂಗೆ ನಾಷ್ಟ ಹಾಕೊಡು.
ಹ್ಞೂ ಕುದ್ರು ಹಾಕಿ ಕೊಡ್ತೇನಿ. ಮಕ ತಗೊಂಬಂದಿ ನೀಲ್ಲ?
ಹ್ಞೂ ಮಕ್ಕ ತಗೊಂಬಂದೆ ತಲೆ ಬಾಚಿಸ್ಕೊಂಡು.
ಕುಂದ್ರ ಹಾಕಿ ಕೊಡ್ತೇನೆ. ಶಾಲೆಗೆ ಹೋಗೋ ಪುಸ್ತಕ ಅದು ತೆಗೆದು ಇಟ್ಕೊಂಡು ನೀಲ್ ಚಂದಂಗ ಬಿಟ್ಟು ಹೋಗ್ಬೇಡ.
ಹ್ಞೂ ಇಲ್ಲ ಅವೇ ಎಲ್ಲ ಇಟ್ಕೊಂಡೇನಿ.
ತಡಿ ಚಿಗವನ್ ಕರಿತೀನಿ, ಹಾಕಿ ಕೊಡ್ತಾನೆ. ಇಲ್ಲ
ಬಂದಕ್ಕ ತಲೆ ಬಾಚಿದ್ದೆ, ಕೈ ತಗೊಳಕ್ ಹೋಗಿದ್ ನೋಡಿ.
ಆಕಿ ಕೊಟ್ಟು ನಾಷ್ಟ ಹಾಕಿ ಕೊಡುವ.
ಹ್ಞೂ ಅಕ್ಕ, ಹಾಕೊಡ್ತೇನೆ ತಡಿ ಅಕ್ಕ. ಹ್ಞೂ ತಗೋವ ನಾಷ್ಟ ತಗೋ ಲಕ್ಷ್ಮಿ. ಹ್ಞೂ ಕೊಡು ಸಿಗವ ಇಲ್ಲಿ.
ಹೊಡೆ ತುಂಬ ತಿನ್ನುವ, ಮತ್ತು ಸಂಜೆಗೆ ಐದು ಐದುವರೆ ಬರ್ತಿ, ಇನ್ನ ಕ್ಲಾಸ್ ಹಾಕ್ತಾರ ಅಂತಿ. ಚೆ ಹೊಡೆ ತುಂಬ ತಿನ್ನ. ದಬ್ಬಿಗೆ ಪಲಾವ್ ಮಾಡೈತೆ ನೋಡು.
ಹ್ಞೂ ಅವ ಆತ. ಅವ ನಂಗೆ ಬೇರೆ ಡಬ್ಬ್ಯಾಗ ಒಂದು ಸಣ್ಣ ಡಬ್ಬ್ಯಾಗ ಮೊಸರು ಕಟ್ಟು.
ಮೊಸರ? ಹ್ಞೂ ಆತ ಕಟ್ತೇನೆ.
ಅವ್ವ ಬೆಟ್ಟಿಗೆ ಚಟ್ನಿ ಮಸ್ತ್ ಆಗೈತೆ ನೋಡ್ಬಿ.
ಆಗೈತೆ, ಹಾಕೋ ಇನ್ನೊಂದಿಟ್ಟು ಐತೆ ನೋಡು.
ಬ್ಯಾಡ ತಡೆ ಐತಿ, ಆದ್ಮೇಲೆ ಬೇಕಂತ ಹಾಕೋತೀನಿ.
ನೀರಿಂದ ಇದನ್ನ ತುಂಬ್ಕೋ ಬಾಟ್ಲಿ.
ತುಂಬಿಟ್ಕೊಂಡೆ ನಾವು ಆಗಲೇ.
ಏನು ಹೇಳ್ತಾರ ನೋಡು, ಲಕ್ಷ ಕೊಟ್ಟು ಚಂದಂಗೆ ಕೇಳ್ಕೊಂಡು ಕೇ ಬರ್ಲಾರ್ದ ಕೇಳ್ಕೊ ಅಲ್ಲಿ ಸರ್ಗಳ್ನದು ಟೀಚರ್ನದು ಕೇಳಿ ಚಂದ ಓದ್ಕೊಂಡು ಬಾ.
ಹ್ಞೂ ಅವ ಆತ ಬಿ.
ಅನ್ನಾರ್ದನ ಜಳಕಾಗಿದ್ರೆ ನಾಷ್ಟ ಕೊಡು ನೀಲ.
ತಡಿಯಕ್ಕ ಲಕ್ಷ್ಮಿ ತೋಟ ಅಲ್ಲಿ ಆದ್ಮೇಲೆ ಹಾಕೊಡ್ತೇನೆ.
ಆತಳ ಆಕಿಗೆ ಇನ್ನೊಂದು ಹಾಕಿದ್ದೆ, ಆಕಿಗೆ ಸಾಕಂತ ತಗೋ ನೀನು. ಲಕ್ಷ್ಮಿ ಇನ್ನೊಂದು ಹಾಕ್ಲೇನ್ವ ನಿನ್ಗೆ?
ಅಲ್ವಾ ನಂಗೆ ಸಾಕು.
ಹಾಕೊಟ್ಬಿಡು ನೀಲ, ಹಂಗಾರೆ ಸಾಕಂತ ಆಕಿಗೆ. ಆರ್ತವ ಇವು, ಆರಿದ್ರ ಬೇಷಾಗೋದಿಲ್ಲ ತಿನ್ನಕ್ಕ. ಹಾಕೊಟ್ ಬಾ.
ಹ್ಞೂ ಅಕ್ಕ ಹಾಕೊಡ್ತೇನೆ ಅಕ್ಕ. ರೀ ನಾಷ್ಟ ತೋರಿ.
ಹೋಗೋದು ಲೇಟನ ಶಾಲೆಗೆ?
ಇನ್ನೂ ಇಪ್ಪತ್ತು ನಿಮಿಷ ತಡಿ ಟೈಮ್. ಫೇರ್ ಅದು ಇಟ್ಕೋತೀನಿ ತಡಿವ, ಇವತ್ತು ಚೆಕ್ ಅದು ಮಾಡಿ ಮಾಡಿಸೋದವು ಇಟ್ಕೊಂತಿರ್ತೇನೆ ತಡಿ. ಏನು ಡಬ್ಬಿ ಕಟ್ಟಿಟ್ರಿನ?
ಹ್ಞೂ ದಬ್ಬಿ ಕಟ್ಟಿಟ್ಟ ಅವಡ ಸಿಗವ ಅಲ್ಲಿ ನೀರಿನ ಟಕ್ಕಿ ಕಟ್ಟಿ ಮ್ಯಾಗ ಐತ್ ನೋಡು ವೈ.
ಹ್ಞೂ ಅವ ಹೋಗೋ ಮುಂದೆ ಒಯ್ತೀನಿ ತಡಿ ಬಿ.
ಒಂದು ಆಸೆ ಹಾಕ್ಪ ಅನ್ನಾರಿಗೆ.
ಸಾಕಂತ ಅಕ್ಕ ಅವ್ರಿಗೆ ಆಗ ಹಾಕೊಂಡು ಹೋಗಿದ್ನೆ, ಮತ್ತೆ ಏನಕ್ಕ ಸಾಕಂತ ಒಂದಿಟ್ಟು ಪಲಾವ್ ಹಾಕಿದ್ನಕ್ಕ ತಿಂದ್ರು.
ಹೌದನವ? ಹ್ಞೂ ಆತು, ನೀನು ನಾಷ್ಟ ಮಾಡ್ಬಾ.
ಅವರಕ್ಕ
ಅವ್ರು ಜಾಕ ಹೋಗ್ಯಾರ ಬನ್ನಿಲ್ಲ, ನೀ ತಿನ್ನ, ಅವ್ರಿಗೆ ಹಾಕೊಟ್ಟು ನಾ ಹಿಂದಗಡೆ ತಿಂತೇನೆ.
ಏ ಬ್ಯಾಡ ತಡಿವಾಕ, ಹಂಗಾರ ಹಂಚ ಆರಿಸ್ಬಿಡು. ಮಾವಾರ್ದಾದ್ಮ್ಯಾಗ ನಾವು ತನ್ನ ನಾಷ್ಟ ಮಾಡೋಣಂತ ಬ್ಯಾಡವಾ ಅವ್ರದ್ದಾಲಿ.
ತಿಂದು ಬಿಡ್ಬೇಕಿಲ್ಲ, ಆರ್ತಿದ್ವು.
ತಡಿಯಕ್ಕ ಗಂಡ್ಮಕ್ಳದಾಗ್ಲಾರ್ದ ಬೇಷಾಗೋದಿಲ್ಲ, ಆಮೇಲೆ ಅಲ್ಲಿ ತಡಿಯಕ್ಕ ಅವ್ರದ್ದು.
ಬನ್ನಿಲ್ಲ, ಆಗಲೇ ಹೋಗಿದ್ರು ಅವರು. ಪಡ್ಸಲಾಗಿದ್ರೆ ಅಲ್ಲೇ ಹಾಕೊಟ್ಟು ಬಂದ್ಬಿಡು, ತಿಂತಾರ ಅವ್ರು. ಇಲ್ಲೆಲ್ಲೇ ಗಾಂವ್ ಹೋಗುದಿಲ್ಲ ಹರ್ವೇತಿ ಇದನ್ನ ಇಲ್ಲ ಸಾಮಾನು ಅದು ಇಟ್ಕೊಂಡು ಕುಂತೀವಿ ಕಾಲಾಗ, ಅಲ್ಲೇ ಹಚ್ಕೊಟ್ಬಿಡು ಅವ್ರು ಬಂದಿದ್ರಂದ್ರೆ.
ಅಕ್ಕ ನಮಸ್ಕಾರ ಮಾಡತ್ತಿದ್ರಕ್ಕ, ದೇವ್ರ ಮನೆಗೆ ಅದಾರ, ಕೊಟ್ಟು ಬಂದ್ಬಿಡ್ಲಕ್ಕ ಹಾಕಿ.
ಹೌದನ, ನಮಸ್ಕಾರ ಮಾಡ್ಲ ಹಂಗಾರ ಹಾಕಿಟ್ಟು ಬಾ ನೀನಲ್ಲೇ. ಲಕ್ಷ್ಮಿಗೆ ಹೇಳ್ಬಾ, ಹೇಳ್ತಾ ಆಕೆ ಅವ್ರ ಅಪ್ಪಾಜಿಗೆ.
ಹ್ಞೂ ಅಕ್ಕ.
ಲಕ್ಷ್ಮಿ ಅದನ್ನ ಹೋಗ ಅಪ್ಪಾಜಿ ಕೊಡೋದನ್ನ ನಾಷ್ಟಾ ತಾಟೆ.
ಹ್ಞೂ ಅವ್ವ.
ಲಕ್ಷ್ಮಿ ಗ್ಯಾಸಿನ ಕಟ್ಟಿ ಮ್ಯಾಗ ಪಲಾವಿಂದ ಅನ್ನದ್ದು ಐತೆ ನೋಡು, ಒಟ್ಟು ಅಪ್ಪಾಜಿಗೆ ಹಾಕು. ಇದನ್ನ ದೋಸೆ ಏರಿಸಿ ತಿನ್ನಂಗಿಲ್ಲ ಅವ್ರು, ಎರಡು ದೋಸೆ ಕೊಟ್ಟತಿ, ಒಂದಿಟ್ಟು ಅನ್ನ ಹಾಕಿ ಬಾ.
ಹ್ಞೂ ಅವ್ವ ಹಾಕ್ತೀನಿ ನಾಳೆ.
ಚಲೋ ಆತ ನೋಡಕ್ಕ, ಬಾಯಾಗ ಪಳ್ಳಾಗವು ಮತ್ತು ಇದು ಚಟ್ನಿನೂ ಚಲೋ ಆಗೈತೆ ಅಕ್ಕ, ಬಟ್ಟಿಗೆ ಚಟ್ನಿ.
ಆಗೈತೆ. ಕಡ್ಲಿ ನೀರಾಗ ನೆನ್ಸಕ್ಕೆ ಹಾಕೇನೇನಿಲ್ಲ, ಅವು ನೆನೆದು ಬಂದ್ರೆ ಒಂದಿಟ್ಟು ಬಿಸಿಲಿಗೆ ಒಣಗಿಸ್ಬೇಕು ಅವನ್ನ. ಒಣಗಿಸಿ ಸಂಜೆ ಮುಂದೆ ಒಟ್ಟು ಬ್ಯಾಳಿ ಹೊಡಿಬೇಕು. ಅವು ನಾಳೆ ಬರ್ತೈತದ, ಇವತ್ತೇನು ಹೊಡ್ಯಾಕೆ ಬರಲ್ಲ, ಇವತ್ತು ಇಡೀ ದಿನ ಒಣಗ್ಲೆ. ಒಂದು ಬಾಟೆದ ಸಾಕೇನಿ. ಮತ್ತು ಈಗ ನಾಳೆ ಬರ್ತಾ ಹುಣ್ಣಿಮೆಗೆ ಮತ್ತು ಹೊಸ ಕಡ್ಲಿನಲ್ಲ ಹಾಕೋದು ಬ್ಯಾಳಿಗೆ.
ನೋಡಕ್ಕ, ನಿನ್ನೆ ಹಾಕ್ಬೇಕು ಹಾಕ್ಬೇಕಂದ್ವಿ, ಲಕ್ಷ ಕಾಲಿಲ್ಲ, ಮರ್ತ ಬಿಟ್ವಿ. ಇನ್ನೂ ನಾಡ್ದ ತಗೋಕ, ಇವತ್ತು ಬಿಸಿಲು ಚೊಕ್ಕ ಐತಿ, ಈಗೇನು ಬ್ಯಾಸ್ಗೆಲ್ಲ. ಒಟ್ಟು ಬಿಸಿಲಿಗೆ ಒಣಗಿದ್ ಬಂದ್ರೆ ಆಮೇಲೆ ನಾಳೆ ಒಟ್ಟು ಬಿಸಿಲು ಕೊಲ್ನ್ಯಾಗ ಉದುರ್ಸ್ಕೊಳಕ್ ಬರ್ತದೆ ತಗೋಕ.
ಪುಣ್ಯ ಗೋಧಿ ಹೊಸ ಗೋಧಿ ಇದನ್ನು ಮಾಡ್ಬೇಕು, ಹಿಟ್ಟು ಹಾಕಿಸ್ಬೇಕು. ಹಳೆ ಗೋಧಿ ಹಿಟ್ಟು ಬರೋದಿಲ್ಲ ನಾದಕ್ಕೆ. ಒಂದು ದಿವಸ ಇದು ಪೂರ್ತಿಯಾಕ ನಾಳೆ ಹುಣ್ಣಿಮೆ ಪೂರ್ತಿಯಾಕ ಹೊಸ ಇದನ್ನು ಮಾಡ್ಬೇಕು, ಹಾಕಿಸ್ಕೊಂಬರ್ಬೇಕು ಗಿರ್ನಿಗೆ ಹೋಗಿ.
ಸಂಜೆ ಮುಂದೆ ಇವ್ರ ಕೈಯಾಗ ಕೊಟ್ಟು ಕಸನ್ ತಗೋಕ, ಹಾಕಿಸ್ಕೊಂಡ್ ಬರ್ತಾರೆ.
ಹ್ಞೂ ಅಷ್ಟ ಮಾಡ್ಬೇಕು ನಮ್ಮದು. ಈಗ ಸಂಜೆ ಮುಂದೆ ಮತ್ತು ಅದು ಇದು ಹೊರೆ ಇರ್ತೈತಿ, ಅನ್ನಾರನ್ನ ಕಳ್ಸೋಣಂತು ಹಂಗಾರೆ.
ಮಾಮಾರಿಗೆ ಇವ್ರಿಗೆ ಚಾಯ್ ಕೊಟ್ಟಿದ್ನಕ್ಕ, ನಮಗೊಂದಿಟ್ಟು ಮಾಡ್ಕೊಳ್ಳೋಣಕ ಚಾ ನಾಷ್ಟ ಆತ ಈಗ.
ಒಂದಿಟ್ಟು ಇಡುವ ಹಂಗಾರೆ. ನೀ ಭಾಳ ಆಗಿತ್ತು ನೀಲ್ಲ ನಾವು ಇವತ್ತು ಕಡಿಲಿಲ್ಲ ಮಜ್ಜಿಗೆನ. ನಾಳೆ ಒಬ್ರು ಬ ಮಜ್ಜಿಗೆ ಕಡಿಬೇಕು, ಒಬ್ರು ಬಡ ಬಡ ಒಣಗಿದ ಇವನ್ನ ಕಡ್ಲಿನ ಬ್ಯಾಳಿ ಹೊಡಿಬೇಕು.
ಹ್ಞೂ ಅಷ್ಟು ಮಾಡೋಣ ತಗೋಕ. ದೌಡ ಎದ್ದು ಒಟ್ಟು ಅಡಿಗೆ ಅದು ಮಾಡಿಟ್ಟು ಮ್ಯಾಗಿನ ಕೆಲಸ ಮಾಡ್ಕೊಳಕ್ ಬರ್ತೈತೆ ಯಾಕೆ ಹೊರಗಿಂದ ಏನಾರು ಇದ್ರೆ.
ಮೈದಾ ಹಿಟ್ಟಿಂದು ದೋಸೆ ಇಂಥವು ಕೊಡೋ ಬದ್ಲಿ ರೀ ಆರೋಗ್ಯಕರವಾಗಿ ಇಂಥವು ರಾಗಿ ದೋಸೆ ಅದನ್ನು ಮಾಡಿರಿ. ಹುಡುಗರಿಗೆ ಆರೋಗ್ಯ ಇರ್ತೈತೆ ರೀ, ಅವ್ರಿಗೆ ಹೊಸ ಥರ ಮಾಡಿಕೊಟ್ಟಂಗೆ ಆಕತ್ರಿ. ನೀವು ಮನ್ಯಾಗ ಮಾಡಿ ನೋಡಿರಿ. ಏನು ಒಂದಿಟ್ಟು ಕಲಿಸಿಡೋದು ಒಂದು ಒಂದು ಹದಿನೈದು ನಿಮಿಷ ನಡೀತ ನೆನೀತಂದ್ರು ಸಾಕ್ರಿ. ಅದನ್ನೇನು ರುಬ್ಬಬೇಕನ್ನಂಗಿಲ್ಲ ಏನಿಲ್ಲ. ಇದ್ದು ಮನ್ಯಾಗಿನ ಹಿಟ್ಟು ಹಾಕಿ ಕಲಿಸಿ ಮಾಡೋದ್ರಿ. ಬಟಿಗೇರಿ ಚಟ್ನಿನ ಹೇಳಿದ ರೀತಿಯಲ್ಲಿ ಮಾಡಿರಿ, ಭಾಳ ರುಚಿ ಆಕತಿ. ಒಂದ್ಸಲ ಮಾಡಿ ನೋಡಿರಿ ನೀವು. ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿ ಒಂಥರ ಏನಾರ ಪಲ್ಯ ಮಾಡ್ಬಿಡೋಣ ಅನ್ನಿಲ್ಲ. ಮತ್ತು ಅವ್ರು ಮಧ್ಯಾಹ್ನಕ್ಕೆ ಮನೆಗೆ ಊಟಕ್ಕೆ ಬರ್ತಾರಂತ ಗಂಡು ಮಕ್ಳು.
ಮಧ್ಯಾಹ್ನ ಮಾಡೋಣ ಅಂತ ತಗೋಕ. ಒಬ್ರು ಬಡ ಬಡ ಪಲ್ಯ ಮಾಡಿ ಒಬ್ರು ರೊಟ್ಟಿಗೆ ಹಂಚಿಡಕ್ಕೆ ಬರ್ತೈತೆ ಅವ್ರು ಬರೋ ಟೈಮಿಗೆ. ಹೆಂಗೂ ಪಲ್ಯ ಪಲಾವ್ ಅಂಕರ ಐತೆ ಯಾಕ, ಏನು ಅನ್ನ ಮಾಡ್ಬೇಕು ಅನ್ನಂಗಿಲ್ಲ ಏನಿಲ್ಲ, ಒಟ್ಟು ರೊಟ್ಟಿ ಪಲ್ಯ ಮಾಡೋಣಂತ.
ಹ್ಞೂ ಅದ ಮಧ್ಯಾಹ್ನ ಮಾಡಿ ತೆಗೆದ್ರಾತ. ಮತ್ತೆ ಕಟ್ತಿನ ಡಬ್ಬಿನ ಅಂತಂದೆ, ಹೊಲಕ್ಕೆ ಬುತ್ತಿನ ಬ್ಯಾಡ ಅಂದ್ರೆ. ಬಾಂಡೆ ಕುಡಿಸಿಟ್ಟೇನಿ ಇಲ್ಲ, ನಾ ತಿಕ್ಕೊಂಬರ್ತೇನೆ ಅವನ್ನ. ನೀವು ಒಂದಿಟ್ಟು ಅಡುಗೆ ಮನಿನ ಸ್ವಚ್ಛ ಕಸ ಅದು ಹೊಡೆದು ಬಿಡು. ವರ್ಷೇನಿ ಮುಂಜಾನೆ ಪಡಸಲೆದೆಲ್ಲ ವರ್ಷೇನೆ. ಇದನ್ನು ಅರ್ಬಿ ಒಗದು ಹಾಕೋಣಂತ, ಇಬ್ರು ಒಬ್ರು ಒಗದು ಒಬ್ರು ಹಿಂಡಿ ಒಣ ಹಾಕೋಣಂತ.
ಹ್ಞೂ ಅಕ್ಕ.
ಲಕ್ಷ್ಮೀ ವೀರೇಶನ್ ಅವರು ಅವರ ಮಗ ಮಗಂದು ನಿನ್ನೆನೆ ಹುಟ್ಟಿದ ಹಬ್ಬ ಐತಂತ್ರಿ. ಅವ್ರ ಹೆಸರು ಕಳ್ಸಿಲ್ರಿ. ಅವ್ರೇನ ಮೆಸೇಜ್ ಹಾಕ್ಬೇಕಂತಂದ್ರೆ ಅಂತ ಮರತ್ರಿ ಅಂತ ಮರತ್ರಂತ್ರಿ. ಹಾಗಾಗಿ ಇವತ್ತು ವಿಶ್ ಮಾಡ್ತೀನಿ ಅಂತಂದು ನಾನು ಹೇಳಿದ್ದೆ ರೀ. ನಿಮ್ಮ ಮಗನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಲಕ್ಷ್ಮೀ ಅವರೇ. ಅವಂಗ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಅವನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀಲಿ ಅಂತಂದು ಆ ರಾಯರ್ ಅಂತ ಕೇಳ್ಕೊತೇನೆ ರೀ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಕಲಾವತಿ ಅನ್ನೋರ್ ಮಗಂದು ಹುಟ್ಟಿದಬ್ಬ ಐತಂತ್ರಿ, ವಿಶ್ ಮಾಡೋದು ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಶಿವರಾಜ್, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಂದು ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀಲಿ ಅಂತಂದು ಆ ದೇವರಂತ ಕೇಳ್ಕೊತೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಶಿವರಾಜ್ ಪುಟ್ಟ. ಮಲ್ಲು ಅನ್ನೋ ಅವರೇ ಹಾಯ್ ರೀ, ಹಾಯ್ ಹೇಳಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ, ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸವಿತಾ ಅನ್ನೋರು ಕಮೆಂಟ್ ಹಾಕಿದಿರಿ, ಅವರ ಮಕ್ಕಳಿಗೆ ಹಾಯ್ ಹೇಳಂತ ಹೇಳ್ರಿ. ಹೆಸರು ಪ್ರಣವ್ ಮತ್ತು ಸತ್ಯಜಿತ್ ಅಂತ ಹೇಳ್ರಿ. ಹಾಯ್ ಪುಟ್ಟ, ಇವರು ಮಹಾರಾಷ್ಟ್ರದಿಂದ ನಮ್ಮ ಕತೆಗಳನ್ನು ನೋಡ್ತಾರಂತ್ರಿ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ಅಷ್ಟು ದೂರದಿಂದ ನಮ್ಮ ಕತೆಗಳನ್ನು ನೋಡಿ ಸಪೋರ್ಟ್ ಮಾಡಕತ್ತೀರಿ. ಮತ್ತೊಮ್ಮೆ ಮಗದೊಮ್ಮೆ ಪ್ರಣವ್ ಮತ್ತು ಸತ್ಯಜಿತ್ ಪುಟ್ಟ ನಿಮಗೆ ಹಾಯ್, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀಲಿ ಅಂತಂದು ಕೇಳ್ಕೊತೇನೆ ರೀ. ಮಂಜುಳಾ ಚಿಕ್ಕಮಠನವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ದೀರಿ. ಹಾಯ್ ಮಂಜುಳಾ ಅವರೇ, ನಮ್ಮ ಕತೆಗಳನ್ನು ನೋಡಿ ಸಪೋರ್ಟ್ ಮಾಡಿರಿ.
ಕಾವ್ಯ ಎಮ್ ಅನ್ನೋರು ಹಾಯ್ ಹೇಳಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಕಾವ್ಯ ಅವರೇ, ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಕತೆಗಳನ್ನು ನೋಡ್ತೀವಿ ನಮ್ಮ ಮನೆಯೊಳಗೆ ಎಲ್ಲರೂ ಅಂತಂದು ಕಮೆಂಟ್ ಹಾಕಿದ್ರಿ. ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳ್ರಿ, ನಮಗೂ ಖುಷಿ ಆಗತ್ರಿ. ದ್ರಾಕ್ಷಾಯಣಿ ಅನ್ನೋರು ಕಮೆಂಟ್ ಹಾಕಿದ್ರಿ ಹಾಯ್ ಹೇಳಿ ಅಂತ ಹೇಳಿ. ದ್ರಾಕ್ಷಾಯಣಿ ಅವರೇ ಹಾಯ್ ರೀ. ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪೂರ್ತಿಯಾಗಿ ಎಲ್ಲರೂ ಕತೆಗಳನ್ನು ನೋಡ್ರಿ. ಕತೆಗಳನ್ನು ನೋಡ್ಲಾರ್ದ ದಯವಿಟ್ಟು ಅಕ್ಕ ನಮಗೆ ನೀವತ್ತು ಹಾಯ್ ಹೇಳ ಹೇಳೇ ಇಲ್ಲ ಅಂತಂದು ಕಮೆಂಟ್ ಹಾಕ್ಬೇಡ್ರಿ. ಯಾಕಂದ್ರೆ ನನ್ನ ಕತೆಗಳನ್ನು ಮಾಡೋ ಮುಂಚೆಕ ಮೊದಲೇ ಏನಾರ ಹಾಯ್ ಮತ್ತು ಕಮೆಂಟಿಗೆ ವಿಶ್ ಮಾಡಕತ್ತೀನಿ ಅಂದ್ರೆ ಕತೆಗಳ ಪೂರ್ತಿಯಾಗಿ ಕತೆ ಆಗಂಗಿಲ್ಲ ರೀ. ಹಾಗಾಗಿ ನಾನು ಎಂಡಿಗೆ ಹಾಕಕತ್ತೀನಿ ರೀ. ದಯವಿಟ್ಟು ಕತೆಗಳನ್ನು ಪೂರ್ತಿಯಾಗಿ ನೋಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಕೂಡ ತಿಳಿಸ್ರಿ. ಲೈಕ್ಸ್ ಮಾಡಿರಿ, ಲೈಕ್ಸ್ ಕೊಡ್ರಿ. ಯಾರೆಲ್ಲ ನಮ್ಮ ಕತೆಗಳನ್ನು ನೋಡಾತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.